ನಮ್ಮ ತಂದೆ ಆಗ್ಬೇಕು ಅವರು.
ಹ್ಮ್
ಇವಾಗ ಬೆಳಿಗ್ಗೆ ನಿನ್ನೆ ಮಾವಿನಕಾಯಿ ಕೊಯ್ಯೋಕೆ ಅಂತ ಹೋಯ್ತೀನಿ ಅಂತ ಹೋದರು.
ಹ್ಮ್
ನಾವು ಬೇಡ, ಹೋಗೋದು ಬೇಡ, ಇಲ್ಲೇ ಇರಿ, ಏನಕ್ಕೆ ಹೋಯ್ತೀರಾ ಅಂತ ಸುಮ್ಮನೆ ಎಲ್ಲ ಹೇಳ್ದೆ. ಜಮೀನೇ ಬೇಡ ಅಂತ ಹೇಳ್ದೆ.
ಹ್ಮ್
ಅವರು ಇರಲಿ ಏನಿಲ್ಲ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು. ನಮಗೂ ಗೊತ್ತಿಲ್ಲದೆ ಹೊಂಟೋಗ್ಬಿಟ್ಟಿದ್ರು, ಅಷ್ಟರಲ್ಲಿ ಹೋಗ್ಬಿಟ್ಟಿದ್ರು. ಆಮೇಲೆ ನಮ್ಗೊಂದು 3 ಗಂಟೆ 12 ಗಂಟೆ ಫೋನ್ ಬಂತು, ಈ ಥರ ಆಗೈತೆ ಅಂತ.
ಹ್ಮ್
ಆಮೇಲೆ ಹೋಗಿ ನಮ್ಮ ಅಮ್ಮನ ಹತ್ರ ಕೇಳಿದ್ಕೆ ನಮ್ಮ ಅಮ್ಮ ಅಂದರು, ಯಾರ್ಯಾರಿದ್ರು ಅಂತ. ಅಲ್ಲಿ ಕರಿಗೌಡ ಮತ್ತು ಅವ್ರ ಮಕ್ಕಳು, ಅವ್ರ ಮಗಳು ವೀಡಿಯೋ ಮಾಡ್ಕೊತಾ ಇದ್ಲಂತೆ ನಮ್ಮ ಅಪ್ಪಂಗೆ ಹೊಡಿತಾಯಿದ್ರೆ.
ಹ್ಮ್ ಹ್ಮ್
ಮತ್ತು ಅವರ ಕರಿಗೌಡನ ಮತ್ತು ಮಾಲೇಗೌಡನ ಹೆಂಡ್ತಿ, ಮಾಲೇಗೌಡನ
ಹ್ಮ್
ಮಗ ಮತ್ತು ಅವರೆಲ್ಲ ನಮ್ಮ ಚಿಕ್ಕಪ್ಪಂದ್ರೆ, ಚಿಕ್ಕಪ್ಪ ಜೊತೆ ನಮ್ಮ ಅಪ್ಪನ ಜೊತೆ ಹುಟ್ಟಿರೋರೇನೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಬ್ಬ ರಾಜೇಗೌಡನ ಮಗ ಒಬ್ಬ,
ಹ್ಮ್.
ಅವ್ರು ಯಾರು?
ಅವನೇ ಚೇತನ್ ಅಂತ, ಇವಾಗ ಇದು ಮಾಡೋನಲ್ಲ ಅವನೇನೆ.
ರಾಜೇಗೌಡ ಏನು
ರಾಜೇಗೌಡ ಅವರು ನಿಮ್ಮ?
ರಾಜೇಗೌಡ ನಮ್ಮ ಅಪ್ಪನ ತಮ್ಮ.
ಹಾಂ.
ಸ್ವಂತ ತಮ್ಮ.
ಹ್ಞೂ.
ಹಾಂ. ಎಷ್ಟೊತ್ತಲ್ಲಿ ಮನೆ ಬಿಟ್ಟರು ನಿಮ್ಮ ತಂದೆಯವರು? ಯಾರ್ಯಾರು ಯಾರ್ಯಾರು ಹೋಗಿದ್ರು ಮನೆ?
ಬೆಳಗ್ಗೆ 9 ಗಂಟೆಯಿಂದ 9 ಗಂಟೆಗೆ ಹೊರಟರು.
ಹ್ಮ್
ಇವಾಗ 3 ಗಂಟೆ ನಾವು ಹೋಗಿ ನೋಡಿದ್ದವ್ರನ್ನ.
ಹ್ಮ್. ಮನೆಯಿಂದ ಯಾರ್ಯಾರು ಹೋದ್ರು ಅಂತ?
ನಮ್ಮಮ್ಮ ಮತ್ತು ನಮ್ಮಪ್ಪ ಇಬ್ಬರೇ.
ಘಟನೆ ಆಗ್ಬೇಕಾದ್ರು ನಿಮ್ಮ ಅಪ್ಪ ಅಮ್ಮ ಇಬ್ಬರೇ ಇದ್ರು?
ಇಬ್ಬರೇ ಹೋಗಿದ್ದು.
ಅವ್ರು ಎಷ್ಟು ಜನ ಬಂದರು?
ಅವರು 4 ಸೀಟನ್ನು ಇದ್ರಂತೆ ಸರ್. ಸರಿತಾ ಮತ್ತು ಅವ್ರ ಮಗ ಒಬ್ಬ, ಇವ್ರು ಮಾಲೇಗೌಡ ಮತ್ತು ಅವ್ರ ಮಗ, ಅವನ ಮಗ ಒಬ್ಬ, ಇನ್ನು ಟೋಟಲ್ 5 ಸೀಟಿದ್ರು.
ಹಾಂ ಹಾಂ ಹಾಂ.
ಕರಿಗೌಡ, ಕರಿಗೌಡನ ಹೆಂಡ್ತಿ, ಕರಿಗೌಡನ ಮಗಳು, ಕರಿಗೌಡನ ಮಗ, ಇಬ್ಬರು ವೀಡಿಯೋ ಮಾಡ್ಕೊತಾ ಇದ್ರಂತೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ. ಹೊಡಿಯೋದ್ನ ಅಂದ್ರೆ ಯಾರು ಬಿಡಿಸೋ ಪ್ರಯತ್ನ ಮಾಡಿಲ್ವಾ?
ಒದ್ದಾಡ್ತಿದ್ರೆ ಕುಡಿಯೋಕೆ ನೀರು ಕೊಟ್ಟಿಲ್ಲ ಸರ್ ನಮ್ಮ ಅಪ್ಪನಿಗೆ.
ಹೌದಾ? ಅದು ನೀವಿದ್ರಾಗ ಸ್ಥಳದಲ್ಲಿ ನಿಮ್ಮ ತಾಯಿ ಹೇಳಿದ್ರು ಅದೆಲ್ಲ.
ನಮಗೆ ಗೊತ್ತೇ ಇರಲಿಲ್ಲ ಸರ್, ಕೆಲ್ಸಕ್ಕೆ ಹೋಗಿದ್ವಿ. ಅವ್ರದ್ದೇನು ಮಡಿಕೊಂಡಿಲ್ಲ ಸರ್, ಎಲ್ಲ ಅವ್ರವರೇ ಬಿಟ್ಬಿಟ್ಟು ಹೋಗ್ಬಿಟ್ಟಿರೋದು. ನಾವು ಅವ್ರು ಬಿಟ್ಬಿಟ್ಟು ಹೋದ್ರಲ್ಲ ಅಂತ ನಮ್ಮಪ್ಪ ನಾನು ಬಿಡ್ಬೇಕಾದ್ನ ಅಂದ್ಬಿಟ್ಟು ನಮ್ಮ ಅಪ್ಪನೇ ಮಾಡ್ಕೊಂಡು ಹೋಯ್ತಾಯಿತ್ತು.
ಹ್ಮ್
ಅದು ಹೇಳಿತ್ತು VA ಆಫೀಸಲ್ಲಿ, ನಾನೇ ಬೇಕಾದ್ರೆ ಬಾಂಡ್ ಪೇಪರ್ ಕೊಡಿ, ಸೈನ್ ಮಾಡಿಕೊಡ್ತೀನಿ ನಾನೇ, ಮುಂದಕ್ಕೆ ನಿಮ್ಮ ಹೆಸ್ರು ನೀವೇ ಮಾಡಿಸ್ಕೊಳ್ಳೋರಂತೆ, ಸೈನ್ ಮಾಡಿಕೊಡ್ತೀನಿ ಅಂತಲೂ ಹೇಳಿತ್ತು.
ಹ್ಮ್ ಹ್ಮ್
ಇವರೇನು ಕೇಳದೆ ಈ ಥರ ಮಾಡೋರೆ.
ಅದು ಹೊಸ್ದಾಗಿ ಸಾವಳಿ ಈಗ ಬಂದಿರೋ ಸಹ 20 ವರ್ಷ ಬರಾಬರಿ ಬರ್ಕೊಡ್ಬೇಕಾದ್ರೆ 20 ವರ್ಷ ಬೇಕು.
ಎಷ್ಟು ಎಕರೆ?
2 ಎಕರೆ ಸರ್.
ಅದು ಎಲ್ಲ ಫುಲ್ ನಿಮ್ಮ ತಂದೆನೇ ಮಾಡ್ತಿದ್ರಾ?
ನಾನು ಅವಾಗಿಂದನೂ ನಾವೇ ಮಾಡ್ತಿದ್ದಿದ್ದು.
ಅವ್ರಿಗೆ ಎಷ್ಟು ಬರ್ತದೆ ಅಲ್ಲಿ? ಹಾಂ.
ಹ್ಮ್.
ಅವರೆಲ್ಲವ್ರೆ ಅಂತಲೂ ಗೊತ್ತಿರಲಿಲ್ಲ. ಇವಾಗ ಅವ್ನು ನೋಡು ಇಲ್ಲ ಅವನ್ನ ಮಾಡಿರೋನ್ನ.
ಅಲ್ಲ, ಅವ್ರು ಯಾರು ಬಿಡ್ಸೋ ಪ್ರಯತ್ನ ಹಾಂ.
ಅವ್ರು ಯಾರು ಬಿಡ್ಸೋಕ್ಕೆ ಹೋಗಿಲ್ಲ ಸರ್. ಅವರು ಎಲ್ಲ ಒಳಗಡೆ ಹೋಗ್ಬಿಟ್ಟು ಅವ್ರು ಮೈಸೂರಿಗೆ ಹೋಗ್ಬಿಟ್ರಂತೆ ಒಬ್ಬರು, ಇವರೆಲ್ಲ ಒಳಗಡೆ ಇತ್ತು.
ಹಾಂ.
ಅವ್ರ ಮಗಳು
ಅಂದ್ರೆ ಹೊಡಿಬೇಕಾದ್ರೆ ಅವ್ನು ಚಾಕು ಚಾಕು ತಗೊಂಡು ಚುಚ್ಬೇಕಾದ್ರೆ ಎಲ್ಲ ಅಲ್ಲೇ ಇದ್ರ ಅವರು?
ಅವ್ನು ಚಾಕು, ನಮ್ಮಮ್ಮ ಯಾಕೆ ಜಗಳ ಆಡ್ತೀಯ ಹೋಗು ಅಂತ ಅಂದ್ಬಿಟ್ಟು ನಮ್ಮಮ್ಮನೇ ಅವನಿಗೆ ಹೊಡ್ಕೊಂಬತ್ತಂತೆ.
ಹ್ಮ್
ಹೊಡ್ಕೊಂಡು ನಡಿ ರೋಡ್ಗೆ ಅಂತ ಅಂದ್ಬಿಟ್ಟು ರೋಡಿಗೆ ಕರ್ಕೊಂಡು ತಳ್ಕೊಂಬಂತಂತೆ.
ಹ್ಮ್
ಅಷ್ಟ್ರಲ್ಲಿ ನಮ್ಮಪ್ಪ ಮೂಟೆ ಹೊತ್ಕೊ ಬರ್ಬೇಕಾದ್ರೆ ಚುಚ್ಬಿಟ್ಟು ಹೋಗ್ಬಿಟ್ಟವನು ಸರ್.
ಹ್ಮ್ ಹ್ಮ್. ಈಗ ಏನಾಗಬೇಕು ಅಂತ ಕೇಳ್ತೀರಾ ಸರ್ ಈಗ?
ಸರ್ ನನಗೆ ನ್ಯಾಯ ಬೇಕು.
ಹ್ಮ್.